Audio Jungle.
ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಸಾಗರದಲ್ಲಿ ಜಿಲ್ಲಾ ಸಹಕಾರಿ ಯೂನಿಯನ್ನಿಂದ ತರಬೇತಿ ಶಿಬಿರ. ಯೂನಿಯನ್ ಅಧ್ಯಕ್ಷ ವಾಟ್ಕೋಡ್ ಸುರೇಶ್ ಮಾತು, ಉದ್ದೇಶ ಅರಿಯದೆ ಸಹಕಾರಿಯಾದರೆ ಪ್ರಯೋಜನವಿಲ್ಲ, ಹಾಗಾಗಿ ತರಬೇತಿಗೆ ನಮ್ಮ ಸಹಕಾರ. ಸಾಗರ ತಾಲೂಕು ಕಚೇರಿ ಆವರಣದಲ್ಲಿ ಕಪ್ಪು ಪಟ್ಟಿ ಧರಿಸಿ ಗ್ರಾಮಾಡಳಿತ ಅಧಿಕಾರಿಗಳ ಮುಷ್ಕರ. ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಹೆಬ್ಬೈಲಿನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಬೃಹತ್ ರಕ್ತದಾನ ಶಿಬಿರ. ಸಹಕಾರಿ ವ್ಯವಸ್ಥೆಯಲ್ಲಿ ಕಾಯ್ದೆಗೆ ಅನುಗುಣವಾಗಿಯೇ ಕೆಲಸ ಮಾಡುವ ಅಗತ್ಯತೆ ಇರುವುದರಿಂದ ಪ್ರತಿಯೊಬ್ಬ ಸಹಕಾರಿಗೂ ತರಬೇತಿ ಎನ್ನುವುದು ಅವಶ್ಯ ಎಂದು ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ಎಚ್ ಯು ಸುರೇಶ್ ವಾಟಗೋಡು ಹೇಳಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಲ, ಜಿಲ್ಲಾ ಸಹಕಾರ ಯೂನಿಯನ್ ಮತ್ತು ಸಹಕಾರ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಸಾಗರ ತಾಲೂಕಿನ ಸಹಕಾರ ಸಂಘಗಳ ಅಧ್ಯಕ್ಷ ಮತ್ತು ಕಾರ್ಯದರ್ಶಿಗಳಿಗೆ ಇಲ್ಲಿನ ಶ್ರೀ ಗಣಪತಿ ಅರ್ಬನ್ ಕೋಆಪರೇಟಿವ್ ಬ್ಯಾಂಕಿನ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಒಂದು ದಿನದ ವಿಶೇಷ ಸಹಕಾರ ತರಬೇತಿ ಶಿಬಿರ ಉದ್ಘಾಟನೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡುತ್ತಿದ್ದರು. ಸಹಕಾರಿ ಸಂಘಗಳ ಮೂಲ ಉದ್ದೇಶ ಅರಿಯದೆ ಸಹಕಾರಿ ಸಂಘಗಳಲ್ಲಿ ಕರ್ತವ್ಯ ನಿರ್ವಹಿಸುವುದು ಕಷ್ಟ ಸಾಧ್ಯ. ಇಲ್ಲಿ ಆಯಾ ಕಾಲಕ್ಕೆ ಸೂಚಿಸಲ್ಪಡುವ ನಿಯಮಗಳನ್ನು ಅನುಸರಿಸಿ ಅದಕ್ಕೆ ಪೂರಕವಾಗಿ ಕೆಲಸ ಮಾಡಬೇಕಿದೆ. ಹಾಗಾಗಿ ಜಿಲ್ಲಾ ಸಹಕಾರ ಯೂನಿಯನ್ ಸಹಕಾರಿ ವ್ಯವಸ್ಥೆಯ ಬೇರೆ ಬೇರೆ ವಿಭಾಗದಲ್ಲಿರುವ ಪ್ರತಿಯೊಬ್ಬರಿಗೂ ತರಬೇತಿ ನೀಡುವ ಕಾರ್ಯಕ್ಕೆ ಮುಂದಾಗಿದೆ ಎಂದ ಅವರು, ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಮತ್ತು ಪ್ರತಿಯೊಂದು ಸಹಕಾರಿ ಸಂಘಗಳಲ್ಲಿಯೂ ಲೆಕ್ಕಪತ್ರಗಳ ಆಡಿಟ್ ಮಾಡಿಸುವ ಜವಾಬ್ದಾರಿ ಇದೆ. ನನ್ನ ಸಲಹೆಯಂತೆ ಇದನ್ನು ಸರ್ಕಾರಿ ಲೆಕ್ಕ ಪರಿಶೋಧಕರ ಮೂಲಕವೇ ಮಾಡಿಸುವ ಪದ್ಧತಿ ರೂಢಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕ ರಾಜು ಜಿ ಪಾಟೀಲ್ ಶಿಬಿರ ಉದ್ಘಾಟಿಸಿದರು. ಗಣಪತಿ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ನಾರಾಯಣ, ಉಪಾಧ್ಯಕ್ಷ ರಮೇಶ್, ಸಹಕಾರ ಸಂಘಗಳ ಸಹಾಯಕ ನಿಬಂಧಕ ಟಿವಿ ಶ್ರೀನಿವಾಸ್, ಡಿಸಿಸಿ ಬ್ಯಾಂಕ್ ವ್ಯವಸ್ಥಾಪಕ ಉಮೇಶ್, ಯೂನಿಯನ್ ನಿರ್ದೇಶಕ ಎಸ್ಎಲ್ ನಿಖಿಲ್, ಸಹಕಾರಿ ಯೂನಿಯನ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಎಚ್ ಯಶವಂತ್ ಕುಮಾರ್, ವ್ಯವಸ್ಥಾಪಕ ಕೆಸಿ ಹನುಮಂತಪ್ಪ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಸಹಕಾರ ಕಾಯ್ದೆ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡೋವಂಥದ್ದು, ಕಾಯ್ದೆಯನ್ನು ಬಿಟ್ಟು ಮಾಡೋ ಅಂಥದ್ದಿಲ್ಲ. ಅದರ ಜೊತೆಗೆ ಉಪನಿಯಮಗಳನ್ನು ನಮ್ಮ ಸಹಕಾರ ಸಂಘದ ವ್ಯಾಪ್ತಿಗೆ ಅನುಗುಣವಾಗಿ ನಮ್ಮ ಅಲ್ಲಿಯ ವ್ಯವಹಾರ ವಹಿವಾಟುಗಳಿಗೆ ಇರೋಂಥ ಸಂಬಂಧಪಟ್ಟಂಗೆ ಉಪ ವಿಮಾ ಉಪ ನಿಯಮವನ್ನು ನಾವೆಲ್ಲರೂ ಕೂಡ ರಚನೆಯನ್ನು ಮಾಡ್ಕೊಳ್ತೀವಿ. ಉಪನಿಯಮದ ಅಡಿಯಲ್ಲಿ ನಾವೆಲ್ಲರೂ ಕೂಡ ಕೆಲಸವನ್ನು ಮಾಡಬೇಕಾಗುತ್ತೆ. ಉಪನಿಯಮ ಮೂರರಲ್ಲಿ ಉದ್ದೇಶಗಳನ್ನು ನಾವು ಅದರಲ್ಲಿ ಹಾಕಿರ್ತೀವಿ. ನಮ್ಮ ಸಹಕಾರ ಸಂಘದ ಉದ್ದೇಶಗಳು ಏನು ಅಂತ. ಆ ಉದ್ದೇಶಗಳನ್ನು ಈಡೇರಿಸ್ತಕ್ಕಂಥ ಕೆಲಸಗಳನ್ನು ನಾವು ಮಾಡದೆ ಹೋಗ್ಬಿಟ್ರೆ ಆ ಸಹಕಾರ ಸಂಘಕ್ಕೆ ನಾವೆಲ್ಲರೂ ಕೂಡ ಒಂದು ಧಕ್ಕೆ ತಂದಂಗೆ ಆಗುತ್ತೆ. ನಮ್ಮ ಆಡಳಿತ ಮಂಡಳಿಯ ಅವಧಿ ಚುನಾವಣೆಯಾಗಿ ಐದು ವರ್ಷದ ತನಕ ಆಡಳಿತ ಮಂಡಳಿಯ ಅವಧಿ ಇರುತ್ತೆ, ಮತ್ತೆ ಅದಕ್ಕೆ ಚುನಾವಣೆ ಆಗುತ್ತೆ. ಅದೊಂದು ನಿಯಮ, ಅದೊಂದು ಪ್ರೋಸೆಸ್. ನಮ್ಮ ಆಡಳಿತ ಮಂಡಳಿಯ ಅವಧಿಯಲ್ಲಿ ನಾವು ಪದಾಧಿಕಾರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದ ನಂತರ ನಾವು ಅಲ್ಲೇನೇನು ಮಾಡಿದ್ವಿ, ನಾವು ಆ ಸಹಕಾರ ಸಂಘಕ್ಕೆ ನಮ್ಮ ಕೊಡುಗೆ ಏನು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅವಲೋಕನ ಮಾಡ್ತಕ್ಕಂಥ ಪರಿಸ್ಥಿತಿ ಈಗಿದೆ.
ಚುನಾವಣೆ ಇದೆ, ಚುನಾವಣೆ ಟೈಮ್ನಲ್ಲಿ ಅಪ್ಲಿಕೇಶನ್ ಹಾಕೋದು, ಚುನಾವಣೆ ಆದ ನಂತರ ಒಂದು ಮೀಟಿಂಗು ಎರಡು ಮೀಟಿಂಗ್ ಬರೋದು, ಆಮೇಲೆ ಕೋರಮಿಗೆ ಹೋರಾಟವನ್ನ ಮಾಡೋ ಪರಿಸ್ಥಿತಿ ಇರೋಂಥ ಸಹಕಾರ ಸಂಘಗಳನ್ನು ಸಹಿತ ನಾವು ನೋಡ್ತಾ ಇದ್ದೀವಿ ಕೋರಮಿಗೆ. ಆ ಥರ ಪರಿಸ್ಥಿತಿ ಆಗಿದೆ. ಅದು ಆಗ್ಬಾರ್ದು, ಯಾವತ್ತೂ ಕೂಡ ಅದು ಆಗ್ಬಾರ್ದು. ಪ್ರತಿ ತಿಂಗಳಲ್ಲಿ ಕೊನೆ ಪಕ್ಷ ಒಂದು ಸಾಮಾನ್ಯ ಸಭೆಯನ್ನ ಮಾಡಬೇಕು ಅಂತೇಳಿ ನಮ್ಮ ಬೈಲದಲ್ಲಿರುತ್ತೆ. ಅಥವಾ ಎರಡು ಮೂರು ತಿಂಗಳಿಗೆ ಸಹಕಾರ ಸಂಘದಲ್ಲಿ ಸಭೆಗಳು ನಡೆಸಬೇಕು ಅಂತ ಕೂಡ ಬೈಲದಲ್ಲಿ ಇರುತ್ತೆ. ಯಾವುದೋ ಒಂದು ನಮ್ಮ ಬೈಲದಲ್ಲಿ ನಾವು ಅಳವಡಿಸ್ಕೊಂಡ ರೀತಿಯಲ್ಲಿ ಇರುತ್ತೆ. ಆದ್ರೆ ಏನು ಅಂತ ಹೇಳಿದ್ರೆ, ಅದು ಪ್ರತಿ ತಿಂಗಳಲ್ಲಿ ಎರಡು ಸಭೆಗಳನ್ನ ಮಾಡಿದ್ರೆ ಅದೇನು ತೊಂದರೆ ಇಲ್ಲ. ಕನಿಷ್ಠ ಒಂದು ಸಭೆಯನ್ನಾದ್ರೂ ನಮ್ಮ ಸಹಕಾರ ಸಂಘದಲ್ಲಿ ನಾವು ಮಾಡಬೇಕು ಅಂತ. ಆ ಸಭೆಗಳನ್ನ ಮಾಡದೆ ಹೋದ್ರೆ, ಆ ಸಭೆಗಳನ್ನ ನಡೆಸದೆ ಹೋದ್ರೆ, ಅದನ್ನ ಕ್ರಮಬದ್ಧವಾಗಿ ನಾವು ನೋಡದೆ ಹೋದ್ರೆ ಆ ಸಹಕಾರ ಸಂಘವನ್ನ ನಾವು ಯಾವ ಉದ್ದೇಶಕ್ಕೆ ನಾವು ಮಾಡಿದ್ವು ಅದನ್ನ ಮುಂದುವರ್ಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೋಸ್ಕರ ನಾವು ನಿಯಮಾವಳಿಯನ್ನ ತಗೊಂಡು ಉಪನಿಯಮಗಳನ್ನ ನಾವು ನೋಡಿ ಉಪನಿಯಮದ ಅಡಿಯಲ್ಲಿ ನಾವೇನೇನು ಮಾಡಬೇಕು ಅನ್ನೋದನ್ನ ನಾವು ತಿಳ್ಕೋಬೇಕಾಗುತ್ತೆ. ಸಭೆ ಅಂದ್ರೆ ಏನು, ನೋಟಿಸ್ ಅಂದ್ರೆ ಏನು, ಕೋರಂ ಅಂದ್ರೆ ಏನು, ನೋಟಿಸ್ ಅನ್ನ ಯಾವಾಗ ಕೊಡಬೇಕು, ವಿಶೇಷ ಸಭೆ ಅಂದ್ರೆ ಏನು, ತುರ್ತು ಸಭೆ ಅಂದ್ರೆ ಏನು, ತುರ್ತು ಸಭೆಗೆ ಹೇಗೆ ನೋಟಿಸ್ ಕೊಡಬೇಕು, ವಿಶೇಷ ಸಭೆಗೆ ಹೇಗೆ ನೋಟಿಸ್ ಕೊಡಬೇಕು, ಸಾಮಾನ್ಯ ಸಭೆಗೆ ಹೇಗೆ ನೋಟಿಸ್ ಕೊಡಬೇಕು, ಇವೆಲ್ಲ ನಿಯಮಾವಳಿಗಳನ್ನ ಪದಾಧಿಕಾರಿಗಳು, ಸಮಿತಿಯ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಈ ಕಡೆ ಸಿಇಒ, ಇವರೆಲ್ಲರೂ ಇದನ್ನ ಕ್ರಮಬದ್ಧವಾಗಿ ನಿಯಮಬದ್ಧವಾಗಿ ತಿಳ್ಕೊಂಡ್ರೆ ಅದು ವ್ಯವಸ್ಥಿತವಾಗಿ ಆ ಸಹಕಾರ ಸಂಘ ಮುಂದೆ ಹೋಗಕ್ಕೆ ಸಾಧ್ಯ. ಅದರ ಜೊತೆಗೆ ಅದರ ನಂತರ ಇದು ಒಂದು ಹಂತದ ಸಭೆಯ ವಿಚಾರ ಆದ್ರೆ, ಇನ್ನೊಂದು ಸರ್ಕಾರದ ಆದೇಶಗಳು, ಸುತ್ತೋಲೆಗಳು, ಸಭೆಗಳನ್ನ ಬೇರೆ ಬೇರೆ ಸಭೆಗಳನ್ನ ಸಹಕಾರ ಸಂಘಕ್ಕೆ ಎಲ್ರಿಗೂ ಕೂಡ ಮಾಡ್ತಾ ಇದ್ದಾರೆ. ಅವರೇನು ಸಲಹೆ ಸೂಚನೆಗಳನ್ನ ಕೊಡ್ತಾರೆ, ಅವರೇನೇನು ಮಾರ್ಗದರ್ಶನವನ್ನು ಕೊಡ್ತಾರೆ, ಸರ್ಕಾರದ ಸುತ್ತೋಲೆಗಳನ್ನ ಏನ್ ಕೊಡ್ತಾರೆ, ಅದು ಆಡಳಿತ ಮಂಡಳಿಯಲ್ಲಿ ಇಟ್ಟು ಚರ್ಚೆ ಮಾಡುವಂಥದ್ದು, ಅದನ್ನ ಇಂಪ್ಲಿಮೆಂಟೇಷನ್ ಮಾಡುವಂತ ಕೆಲಸವನ್ನ ಆಯಾ ಆಡಳಿತ ಮಂಡಳಿಯಲ್ಲಿ ನಾವು ಮಾಡ್ಬೇಕಾಗ್ತದೆ. ಆವಾಗ ಯಾವುದೇ ರೀತಿಯ ಸಮಸ್ಯೆ ಇಲ್ಲದೆ ನಿಯಮಬದ್ಧವಾಗಿ ಕ್ರಮಬದ್ಧವಾಗಿ ಹೋಗುವಂಥದ್ದು. ಈಗಾಗಲೇ ಸೆಪ್ಟೆಂಬರ್ ಇಪ್ಪತ್ತಾರು, ನಾವು ಇಪ್ಪತ್ತೈದರ ತನಕ ಬಿಟ್ಟಿದ್ವಿ. ಯಾಕೆ ಬಿಟ್ಟಿದ್ವಿ ಅಂತ ಹೇಳಿದ್ರೆ, ಸೆಪ್ಟೆಂಬರ್ ಇಪ್ಪತ್ತೈದು ಸಹಕಾರ ಸಂಘದ ವಾರ್ಷಿಕ ಸರ್ವ ಸದಸ್ಯರ ಸಭೆಯ ಕರೆಯ ಕೊನೆಯ ದಿನಾಂಕ ಸೆಪ್ಟೆಂಬರ್ ಇಪ್ಪತ್ತೈದು. ನಿನ್ನೆ ನಿನ್ನೆಗೆ ಆ ಸಭೆ ಮುಗೀತು ಅಂತ ಹೇಳಿದ್ರೆ, ಒಂದು ಸರ್ವ ಸದಸ್ಯರ ಸಭೆ ಮುಗೀತು ಅಂದ್ರೆ ಅದರ ಕೆಲಸ ಅಲ್ಲಿಗೆ ಮುಗೀತು. ಅದರ ನಂತರ ಸೆಪ್ಟೆಂಬರ್ ಇಪ್ಪತ್ತೈದರಿಂದ ಸೆಪ್ಟೆಂಬರ್ ಮೂವತ್ತರ ತನಕ ನಾವೇನೇನು ಅಲ್ಲಿ ನಿರ್ಣಯವನ್ನು ಮಾಡಿದ್ವಿ, ಏನೇನು ತೀರ್ಮಾನವನ್ನು ಮಾಡಿದ್ವಿ, ಅದು ಸಂಬಂಧಪಟ್ಟ ಇಲಾಖೆ ಕಳಿಸ್ತಕ್ಕಂಥ ಕೆಲಸವನ್ನ ಸೆಪ್ಟೆಂಬರ್ ಮೂವತ್ತು, ನಾಳೆ ಸೋಮವಾರ ಏನಿದೆ ಆ ಮೂವತ್ತಕ್ಕೆ ಅದು ತಾಲೂಕು ಮಟ್ಟ ಇದ್ರೆ ಎಲ್ಲಿ ಕೊಡ್ಬೇಕು, ಬಿಲೋ ತಾಲೂಕು ಇದ್ರೆ ಎಲ್ಲಿ ಕೊಡ್ಬೇಕು, ಅದಕ್ಕೆ ಎಬವ್ ತಾಲೂಕಿದ್ರೆ ಆ ಥರ ಅದು ಗೈಡ್ಲೈನ್ ಇದೆ. ನಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟ ಇಲಾಖೆಗಳಿಗೆ ನಾವು ವರದಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ಒಂದು. ಇನ್ನೊಂದು ಆಡಿಟಿಂಗ್ ಕೂಡ ಅಷ್ಟೇ ಮುಖ್ಯವಾಗಿರೋದು. ನಾವು ಸಭೆಯನ್ನು ನಡೆಸ್ತೀವಿ ಅಂತ ಹೇಳಿದ್ರೆ ಆಗಸ್ಟ್ ಮೂವತ್ತೊಂದರೊಳಗೆ ಆಡಿಟ್ ಅನ್ನು ನಾವು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಬೇಕು. ಇದು ಸಹಕಾರ ಸಂಘದ ನಿಯಮದಲ್ಲಿ ಬರೋಂಥದ್ದು. ಆ ಮೂವತ್ತೊಂದರೊಳಗೆ ನಾವು ಆಡಿಟ್ ನಮಗೆ ರಿಲ್ಯಾಕ್ಸೇಷನ್ ಅನ್ನು ಕೊಟ್ಟಿದ್ದಾರೆ. ಮುಂಚೆ ಸಂಪೂರ್ಣವಾಗಿ ಇಲಾಖೆ ವತಿಯಿಂದಾನೇ ಆಡಿಟ್ ಮಾಡೋಂಥದ್ದು ಇತ್ತು. ಇವತ್ತು ಆ ಪ್ಯಾನಲ್ ಲಿಸ್ಟ್ ನಲ್ಲಿ ಯಾರಿದ್ದಾರೋ ಅವರನ್ನ ಆಯ್ಕೆ ಮಾಡಿ ನಮಗೆ ಅಧಿಕಾರ ಕೊಡ್ತಾರೆ. ನಮ್ಗೆ ಆಡಿಟ್ ಅನ್ನ ಮಾಡಿ ಮಹಾಸಭೆಯಲ್ಲಿ ಮಂಡನೆ ಮಾಡ್ತಕ್ಕಂಥ ಕೆಲಸ. ಅನೇಕ ಸಹಕಾರ ಸಂಘಗಳು ಈಗಾಗಲೇ ಬೇರೆ ಬೇರೆ ಅಂದ್ರೆ ಪ್ಯಾನಲ್ ಲಿಸ್ಟ್ ನಲ್ಲಿ ಇರೋ ಅಂತದಕ್ಕೆ ಹೋಗ್ತದೆ. ನಾನು ಈ ಸಂದರ್ಭದಲ್ಲಿ ಒಂದು ಮನವಿ ಮಾಡೋದೇನು ಅಂತ ಹೇಳಿದ್ರೆ, ಹೆಚ್ಚು ಹೆಚ್ಚು ನೀವು ಇಲಾಖಾ ಆಡಿಟ್ಗಳನ್ನೇ ತಾವು ಮಾಡಿಸೋದು ಸೂಕ್ತ ಅಂತ. ಯಾಕೆಂತ ಹೇಳಿದ್ರೆ ಒಂದು ಆಡಿಟ್ ಅನ್ನ ಅವಧಿ ಎರಡು ವರ್ಷ ಇರುತ್ತೆ. ಎರಡು ವರ್ಷದ ನಂತರ ಪುನಃ ಅವ್ರನ್ನೇ ನಾವು ಆಯ್ಕೆ ಮಾಡೋದಕ್ಕೆ ಬರೋದಿಲ್ಲ, ಮತ್ತೆ ಬೇರೆ ಆಡಿಟ್ ಅನ್ನ ಆ ಲೀಸ್ಟ್ ಒಳಗೆ ಇದ್ದವ್ರನ್ನ ಆಯ್ಕೆ ಮಾಡೋಕೆ ಬರೋದು. ಆದ್ರೆ ಇಲಾಖೆಯ ಆಡಿಟ್ ಮಾಡಿದಾಗ ಇಲಾಖೆಯಲ್ಲಿ ತುಂಬಾ ನುರಿತವರು ತರಬೇತಿ ಮಾಡಿರೋಂಥದ್ದು ಅದು ಸರ್ಕಾರದ ಅಧೀನದಲ್ಲಿರೋ ಅಂತ ಅಧಿಕಾರಿಗಳಲ್ಲಿ ಇರ್ತಾರೆ. ಅದಕ್ಕೋಸ್ಕರ ನಾವು ಹೆಚ್ಚೆಚ್ಚು ಇಲಾಖೆಯ ಆಡಿಟ್ ಮಾಡಿದ್ರೆ ಅದಕ್ಕೆ ನಮಗೆ ಬೆಲೆ ಜಾಸ್ತಿ ಬರುತ್ತೆ. ಆ ಥರದ ಮಾಡಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಮೂಲಭೂತ ಸೌಲಭ್ಯಗಳನ್ನು ಒದಗಿಸದೆ ಮೊಬೈಲ್ ಆಪ್ ಮೂಲಕ ನಿರಂತರ ಕರ್ತವ್ಯ ನಿರ್ವಹಿಸಲು ಒತ್ತಡ ಹೇರುತ್ತಿರುವುದನ್ನು ವಿರೋಧಿಸಿ, ಜೊತೆಗೆ ವಿವಿಧ ಬೇಡಿಕೆಗಳ ಈಡೇರಿಕೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ಮಾರ್ಗದರ್ಶನದ ಅಡಿಯಲ್ಲಿ ಸಾಗರ ತಾಲೂಕಿನ ಗ್ರಾಮಾಡಳಿತ ಅಧಿಕಾರಿಗಳು ಇಲ್ಲಿನ ತಾಲೂಕು ಕಚೇರಿ ಆವರಣದಲ್ಲಿ ಗುರುವಾರದಿಂದ ಕಪ್ಪು ಪಟ್ಟಿ ಧರಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದಾರೆ. ಮುಷ್ಕರಕ್ಕೆ ಬೆಂಬಲಿಸಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಸಾಗರ ತಾಲೂಕು ಅಧ್ಯಕ್ಷ ಜಿ ಪರಮೇಶ್ವರಪ್ಪ ಮಾತನಾಡಿ, ಸಕಾಲದಲ್ಲಿ ನೇಮಕಾತಿಗಳು ಆಗದಿರುವ ಪರಿಣಾಮ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಕಾರ್ಯ ಒತ್ತಡ ಹೆಚ್ಚಾಗಿದೆ. ಅದರಲ್ಲಿಯೂ ಗ್ರಾಮೀಣ ಪ್ರದೇಶದಲ್ಲಂತೂ ಸೌಲಭ್ಯಗಳಿಲ್ಲದೆ ಮೂರ್ನಾಲ್ಕು ವಿಭಾಗದ ಕಾರ್ಯವನ್ನು ಒಬ್ಬರೇ ನಿರ್ವಹಿಸಬೇಕಾಗಿದೆ. ಇದು ಕಷ್ಟ ಸಾಧ್ಯ. ಇದಲ್ಲದೆ ಸಾರ್ವಜನಿಕ ಸೇವೆಗೆ ಪೂರಕವಾದ ಸೌಲಭ್ಯದ ಕೊರತೆಯು ನೌಕರರು ಕಷ್ಟದಲ್ಲಿ ಕೆಲಸ ಮಾಡುವಂತಾಗಿದೆ. ಇದನ್ನು ಸರ್ಕಾರ ಗಮನಿಸಿ ಅವರ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಹೇಳಿದರು. ಗ್ರಾಮಾಡಳಿತ ಅಧಿಕಾರಿಗಳ ಸಾಗರ ತಾಲೂಕು ಸಂಘದ ಅಧ್ಯಕ್ಷ ಎನ್ ಸುರೇಶ್ ಮಾತನಾಡಿ, ಈಗಾಗಲೇ ಹಲವಾರು ಬಾರಿ ಸರ್ಕಾರಕ್ಕೆ ನಮ್ಮ ಬೇಡಿಕೆ ಈಡೇರಿಸುವಂತೆ ಮನವಿ ಸಲ್ಲಿಸಲಾಗಿತ್ತು. ಆದರೆ ಇದುವರೆಗೂ ಯಾವುದೇ ಪ್ರಯೋಜನವಾಗಿಲ್ಲ. ಹಾಗಾಗಿ ಮುಷ್ಕರಕ್ಕೆ ನಾವು ಮುಂದಾಗಿದ್ದೇವೆ ಎಂದು ಹೇಳಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷ ಕೆ ಎಸ್ ರಘು, ಶ್ವೇತಾ ಫರ್ನಾಂಡಿಸ್ ಮತ್ತಿತರರು ಇದ್ದರು.
ಗ್ರಾಮಾಡಳಿತಾಧಿಕಾರಿಗಳ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ದಾರೆ. ವಿಶೇಷವಾಗಿ ಗ್ರಾಮಾಡಳಿತಾಧಿಕಾರಿಗಳಿಗೆ ಇವತ್ತು ಕಾರ್ಯ ಒತ್ತಡ ಹೆಚ್ಚಾಗ್ತಾ ಇದೆ. ಈಗಾಗಲೇ ಹೇಳಿದಂತೆ ಮೂರು ನಾಲ್ಕು ಸರ್ಕಲ್ಗಳ ಕೆಲಸಗಳನ್ನ ಒಬ್ಬೊಬ್ಬರೇ ಗ್ರಾಮಾಡಳಿತಾಧಿಕಾರಿಗಳು ನಿರ್ವಹಣೆ ಮಾಡಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇದೆ.
ಯಾಕೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಇರಬಹುದಾಗಿರ್ತಕ್ಕಂಥ ಹುದ್ದೆಗಳು ಅಷ್ಟು ಕೂಡ ಭರ್ತಿಯಾಗಿಲ್ಲ, ಅನೇಕ ಹುದ್ದೆಗಳು ಖಾಲಿ ಇದೆ. ಸೊ ಈ ರೀತಿಯಲ್ಲಿ ಅವರ ಮೇಲೆ ಒತ್ತಡಗಳಿದಾವೆ. ಅದು ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ, ಅದು ಬಿಳಿಗಾರು ಮತ್ತೆ ಕಟ್ಟಿನಕಾರು, ಕೋಗಾರು ಇಂತಹ ಪ್ರದೇಶಗಳಲ್ಲಿ ಹೋಗಿ ಈ ಕೆಲಸವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ತುಂಬಾ ಕಷ್ಟ ಇದೆ. ಅವ್ರು ಈಗಾಗಲೇ ಹೇಳಿದಂತೆ ಈ ಲ್ಯಾಂಡ್ ಬೀಟ್ಗಳನ್ನ, ಮ್ಯಾಪ್ಗಳನ್ನ ಮಾಡ್ತಕ್ಕಂಥದ್ದು, ಮತ್ತೆ ಅಗತ್ಯವಾಗಿರ್ತಕ್ಕಂಥ ಅವರಿಗೆ ಮೊಬೈಲ್ಗಳ ಇಲ್ಲದೆ ಇರ್ತಕ್ಕಂಥದ್ದು, ಲ್ಯಾಪ್ಟಾಪ್ಗಳಿಲ್ಲದೆ ಇರ್ತಕ್ಕಂಥದ್ದು, ಮತ್ತೆ ಮೊಬೈಲ್ಗಳು ಮತ್ತೆ ಲ್ಯಾಪ್ಟಾಪ್ಗಳನ್ನ ಅವ್ರದೇ ಅವು ಇರ್ತಕ್ಕಂಥವುಗಳನ್ನ ಬಳಕೆಯನ್ನು ಮಾಡಿ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಸೂಕ್ತವಾಗಿರ್ತಕ್ಕಂಥ ಪರಿಕರಗಳನ್ನ ನೀಡ್ತಾ ಇಲ್ಲ. ಅದು ವಿಶೇಷವಾಗಿ ಕೆಲವು ಪ್ರದೇಶಗಳಲ್ಲಿ ಹೋದ್ರೆ ನೆಟ್ವರ್ಕ್ಗಳ ಸಮಸ್ಯೆಗಳಿರ್ತದೆ. ಆದ್ರೆ ಮೇಲಾಧಿಕಾರಿಗಳು ಮತ್ತೆ ಸರ್ಕಾರಗಳು ಈ ಕೂಡಲೇ ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನ ಒತ್ತಡವನ್ನು ಅವ್ರ ಮೇಲೆ ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ಅವರ ಕಾರ್ಯ ಒತ್ತಡಗಳು ಅಧಿಕ ಇದಾವೆ. ಸೊ ಇಂತಹ ಸಂದರ್ಭಗಳಲ್ಲಿ ಗ್ರಾಮಾಡಳಿತಾಧಿಕಾರಿಗಳ ಅಗತ್ಯವಾಗಿರ್ತಕ್ಕಂಥ ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಗಳನ್ನ ಸರ್ಕಾರ ಮತ್ತು ಇಲಾಖೆಯ ಮಂತ್ರಿಗಳು ಮಧ್ಯಪ್ರವೇಶವನ್ನು ಮಾಡಿ ಅವರ ಬೇಡಿಕೆಗಳೆಲ್ಲವನ್ನು ಕೂಡ ಸೂಕ್ತವಾಗಿರ್ತಕ್ಕಂಥ ರೀತಿಯಲ್ಲಿ ಸಮಯಕ್ಕೆ ಸರಿಯಾಗಿ ಅವುಗಳನ್ನ ಈಡೇರಿಸಬೇಕು ಅಂತಕ್ಕಂಥದ್ದು.
ನಾವು ಹಲವಾರು ಬಾರಿ ಸರ್ಕಾರಕ್ಕೆ ನಮ್ಮ ಮನ ಬೇಡಿಕೆಗಳನ್ನು ಪೂರೈಸೋದಕ್ಕೆ ಮನವಿ ಸಲ್ಲಿಸಿದ್ರು ಸಹ ಸರ್ಕಾರ ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ. ಹಾಗಾಗಿ ಕೇಂದ್ರ ಸಂಘ ಈ ಎರಡು ದಿನಗಳ ಕಾಲ ಒಂದು ಮುಷ್ಕರಕ್ಕೆ ಕರೆ ಕೊಟ್ಟಿದೆ. ನಮ್ಮ ಮುಖ್ಯವಾದ ಬೇಡಿಕೆಗಳು ಇಲ್ಲಿ ಏನಂದರೆ, ನಮ್ಮ ಈ ಸರ್ಕಾರ ಬಂದ ನಂತರ ಡಿಜಿಟಲೈಸೇಷನ್ನು ನಮ್ಮ ಇಲಾಖೆಯಲ್ಲಿ ಭಾಳಷ್ಟು ನಡೀತಾ ಇದೆ. ಅದಕ್ಕೆ ಪೂರಕವಾಗಿ ಗ್ರೌಂಡ್ ಲೆವೆಲಲ್ಲಿ ವರ್ಕ್ ಮಾಡ್ತಿರೋ ಅಂಥ ವಿ ಎ ಓಸ್ ಏನಿದ್ದಾರೆ, village account village administrative officers, ನಮಗೆ ಯಾವುದೇ ತಾಂತ್ರಿಕ ಸಲಕರಣೆಗಳನ್ನು ಕೊಡ್ತಾ ಇಲ್ಲ. ಮುಖ್ಯವಾಗಿ ನಾವು ಇಲ್ಲಿ ಸುಮಾರು ಹದಿನೈದು ಆ್ಯಪು ಹದಿನೈದರಿಂದ ಇಪ್ಪತ್ತು ಆ್ಯಪಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಆದರೆ ಆ ಆ್ಯಪ್ ನಿರ್ವಹಣೆ ಮಾಡೋದಕ್ಕೆ ಮೊಬೈಲ್ಗಳನ್ನು ನಮ್ಮ ಸ್ವಂತದ್ದು ಹಣದಿಂದಲೇ ತರ್ತಾ ಇದ್ದೀವಿ, ಡೇಟಾ ನಮ್ಮ ಸ್ವಂತ ಹಣದಿಂದಲೇ ತರ್ತಿದ್ದೀವಿ. ಯಾವುದೇ ಲ್ಯಾಪ್ಟಾಪ್ ಆಗಲಿ ಗೂಗಲ್ ಕ್ರೋಮ್ ಬುಕ್ ಆಗಲಿ ಇಲ್ಲ. ಮುಖ್ಯವಾಗಿ ನಮಗೆ ಅದು ನಾ ಸರ್ಕಾರದಿಂದ ಅದನ್ನು ಒದಗಿಸಿ ಡಿಜಿಟಲೈಸೇಷನ್ ಮಾಡಬೇಕು. ಮತ್ತು ಈ ಆಫೀಸು ಹಂಡ್ರೆಡ್ ಪರ್ಸೆಂಟ್ ಇಂಪ್ಲಿಮೆಂಟ್ ಆಗಬೇಕು ಅಂದರೆ ನಮಗೆ ಕೊಡಲೇಬೇಕು. ಇದು ಹೋದ ಸಲ ಆಯವ್ಯಯದಲ್ಲಿ ಏನು ಬಜೆಟಲ್ಲಿ ಘೋಷಣೆ ಆಗಿದ್ದರೂ ಸಹ ಇದುವರೆಗೂ ಸಹ ಕೊಡೋದಕ್ಕೆ ಕ್ರಮ ಕೈಗೊಂಡಿಲ್ಲ. ಅದು ಯಾವ ಕಾರಣದಿಂದ ಕೊಟ್ಟಿಲ್ಲೋ ನಮಗೆ ಗೊತ್ತಿಲ್ಲ. ಅದು ಒಂದು ಆಗಬೇಕು. ಆನಂತರ ಪತಿ ಪತ್ನಿ ಪ್ರಕರಣ ಹಾಗೂ ರೂಲ್ ಸಿಕ್ಸ್ಟೀನ್ ಎನ ರಿಮೂವ್ ಮಾಡಿರೋದ್ರಿಂದ ಅಂತರ್ಜಿಲ್ಲಾ ವರ್ಗಾವಣೆಯನ್ನು ನಿರ್ಬಂಧಿಸಲಾಗಿದೆ. ಅವು ಎರಡಕ್ಕೂ ಸಹ ಅವಕಾಶ ಕೊಡಬೇಕು. ಇದರಿಂದ ಆ ನೌಕರರ ಕುಟುಂಬಕ್ಕೆ ತುಂಬ ಹೊರೆ ಆಗ್ತಾ ಇದೆ. ಅವರು ತಮ್ಮ ತಂದೆ ತಾಯಿಗಳನ್ನು ಬಿಟ್ಟು ತುಂಬ ದೂರದಲ್ಲಿ ಕೆಲಸ ಮಾಡೋ ಅನಿವಾರ್ಯತೆ ಇದೆ. ಇದು ಅವರ ಕೆಲಸದ ಪರಿ ಮೇಲೆ ವ್ಯತಿರಿಕ್ತ ಪರಿಣಾಮ ಉಂಟು ಮಾಡ್ತಾ ಇದೆ. ಹಾಗಾಗಿ ಆ ಪತಿ ಪತ್ನಿ ಪ್ರಕರಣ ಹಾಗೂ ರೂಲ್ ಸಿಕ್ಸ್ಟೀನ್ ಎ ಏನು ರಿಮೂವ್ ಮಾಡಿದ್ದಾರೆ ಅದನ್ನು ಮತ್ತೆ ರೀಇನ್ಸ್ಟೇಟ್ ಮಾಡಬೇಕು. ಹಾಗೆಯೇ ಕೆಲಸದ ನಮ್ಮ ಕೆಲಸನ ಅವರು ಒಂದು ಟಾರ್ಗೆಟ್ ಇಟ್ಕೊಂಡು ಇಂತಿಷ್ಟೇ ದಿನಗಳಲ್ಲಿ ಮುಗಿಸ್ಬೇಕು ಅನ್ನೋ ಕಾರಣದಿಂದ ಶನಿವಾರ ಭಾನುವಾರ ಸಹ ವರ್ಕ್ ಮಾಡೋ ಪ್ರೆಸರ್ ಆಗ್ತಾ ಇದ್ದಾರೆ. ದಯವಿಟ್ಟು ನಮಗೆ ರಜಾ ದಿನಗಳಲ್ಲಿ ನಾವು ನಮ್ಮನ್ನು ಕುಟುಂಬದೊಂದಿಗೆ ಕಾಲ ಕಳೆಯೋದಕ್ಕೆ ಬಿಡಬೇಕು. ರಜಾ ದಿನಗಳಲ್ಲಿ ಕೆಲಸ ಮಾಡೋ ಅಂಥ ಒತ್ತಡನ ನಮ್ಮ ಮೇಲೆ ಹಾಕಬಾರ್ದು.
ಶ್ರೀ ರಾಮಚಂದ್ರಾಪುರ ಮಂಡಲದ ಪುರಪ್ಪಮನೆ ಮತ್ತು ಕಾನ್ಗೋಡು ವಲಯ ಹೆಬ್ಬೈಲು ಶ್ರೀ ಸೋಮೇಶ್ವರ ಸೇವಾ ಪ್ರತಿಷ್ಠಾನ, ಆಯುಷ್ ಇಲಾಖೆ, ರೋಟರಿ ರೆಡ್ ಕ್ರಾಸ್ ರಕ್ತನಿಧಿ, ಸಾಗರದ ಉಪವಿಭಾಗೀಯ ಆಸ್ಪತ್ರೆ, ಪುರಪ್ಪಮನೆ ಗ್ರಾಮ ಪಂಚಾಯಿತಿ ಮತ್ತಿತರ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಹೆಬ್ಬೈಲು ಸೋಮೇಶ್ವರ ದೇವಸ್ಥಾನ ಸಭಾಂಗಣದಲ್ಲಿ ಬೃಹತ್ ರಕ್ತದಾನ ಶಿಬಿರ ಮತ್ತು ಆರೋಗ್ಯ ತಪಾಸಣೆ ಹಾಗೂ ಉಚಿತ ಚಿಕಿತ್ಸಾ ಶಿಬಿರ ಏರ್ಪಡಿಸಲಾಗಿದೆ. ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಪುರಪ್ಪಮನೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುಜಾತ ದಿನೇಶ್ ಶಿಬಿರ ಉದ್ಘಾಟಿಸಲಿದ್ದಾರೆ. ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ರಕ್ತದಾನ ಮತ್ತು ಆರೋಗ್ಯ ತಪಾಸಣೆ ನಡೆಯಲಿದೆ. ಶಿಬಿರದಲ್ಲಿ ಜಿಲ್ಲಾ ಆಯುಷ್ ಇಲಾಖೆಯ ತಜ್ಞ ವೈದ್ಯರು ಸೇರಿದಂತೆ ವಿವಿಧ ವಿಭಾಗದ ಪರಿಣಿತ ವೈದ್ಯರುಗಳು ಪಾಲ್ಗೊಳ್ಳಲಿದ್ದಾರೆ. ಹೆಚ್ಚಿನ ಮಾಹಿತಿಗೆ ಎನ್ಎಂ ಶ್ರೀಕಾಂತ್ ನಂದ್ರೆ ಏಳು ಸೊನ್ನೆ ಒಂದು ಒಂಬತ್ತು ಎಂಟು ಒಂದು ಎರಡು ಮೂರು ಒಂದು ಆರು ಸಂಪರ್ಕಿಸಬಹುದು. ನಮಸ್ಕಾರ.